ಏನು ಮಾತಾಡೋದು? ಫೈನಲ್ ಬಂದಿದ್ದೀವಿ, ಸ್ವಲ್ಪ ಟೆನ್ಷನ್ನು ಇದೆ. 19th release ಆಗ್ತಾ ಇದೆ. ಆಲ್ಮೋಸ್ಟ್ 99% ವರ್ಕ್ ಮುಗಿಸಿದ್ದೀವಿ. ಇನ್ನೆಲ್ಲ ನಿಮ್ಮ ಕೈಲಿದೆ. ನೀವು ಹೇಗೆ ಈ ಸಿನಿಮಾನ ಪ್ರಮೋಟ್ ಮಾಡ್ತೀರಾ, ಮೀಡಿಯಾದವರು, ನಮ್ಮ ಸ್ನೇಹಿತರು, ನಮ್ಮ ಫ್ಯಾಮ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಖಂಡಿತ ಮೋಸ ಆಗಲ್ಲ ಅನಿಸುತ್ತೆ ನಿಮ್ಗೆ ಈ ಸಿನಿಮಾಗೆ ಬಂದು. ಆ ರೇಂಜ್ಗೆ ಒಂದು ಮಾಡಿದ್ದೀವಿ ನೋಡಿ. ಸ್ವಲ್ಪ ನರ್ವಸ್ ಆಗ್ತಾ ಇದ್ದೀನಿ, ಏನು ಅನ್ಕೋಬೇಡಿ. 19th release ಆಗ್ತಾ ಇದೆ, ನೋಡೋಣ ಸರ್. ಸರ್, ಆಲ್ಮೋಸ್ಟ್ ಮಾಲಲ್ಲಿ ಎಲ್ಲ ಕಡೆ ಇರುತ್ತೆ. ಸಿಂಗಲ್ ಥಿಯೇಟರ್ ಆಲ್ರೆಡಿ ಸ್ವಪ್ನ ಓಕೆ ಆಗಿದೆ, ವೀರೇಶ್ ಇನ್ನೂ ಮಾತಾಡ್ತಾ ಇದ್ದೀವಿ ಸರ್. ನೀವೇ ನೋಡಿದ್ದೀರಾ ಈಗ ಹಂಸಲೇಖ ಸರ್ ಕೊಟ್ಟಿರ್ತಕ್ಕಂಥ ಸಾಂಗ್ಸ್ ಹೇಗೆ ಬಂದಿದೆ, ಮತ್ತು ಟೀಸರ್ ಕೂಡ ಬಿಟ್ಟಿದ್ದೀವಿ, ಟ್ರೈಲರ್ ನೋಡಿದ್ದೀರಾ. ಮೀಡಿಯಾದವರು ಸ್ವಲ್ಪ ತುಂಬ ಸಪೋರ್ಟ್ ಮಾಡಿ ಎಲ್ಲರಿಗೂ ಮಾಡ್ದಂಗೆ ನಮಗೂ ಕೂಡ. Thank you sir.
Hi, ಎಲ್ಲರಿಗೂ ನಮಸ್ಕಾರ. ಈ ಮೂವಿಯಲ್ಲಿ ನಾನೊಂದು ಸುಪಾರಿ ಕಿಲ್ಲರ್ಗೆ ಒಂದು ಇರುವಂತ ಒಂದು ರೋಲ್ ಮಾಡಿದ್ದೀನಿ. ಟೀಸರಲ್ಲಿ ಆಗಿರ್ಬೋದು, ಟ್ರೈಲರಲ್ಲಿ ಆಗಿರ್ಬೋದು, ಕೊನೆಗೊಂದು ಡೈಲಾಗ್ ಬರುತ್ತೆ ಏನಂತಂದ್ರೆ, ನಾವು ಮನುಷ್ಯರಾಗಿ ಹುಟ್ಟಿಲ್ಲ, ಮನುಷ್ಯರಾಗಕ್ಕೆ ಹುಟ್ಟಿದೀವಿ ಅಂತ ಹೇಳ್ಬಿಟ್ಟು. ಒಬ್ಬ ಮನುಷ್ಯನ ಸೋಲ್ಸೋಕೆ ದೊಡ್ಡ ವೆಪನ್ನು ಏನಂತಂದ್ರೆ ಅದು ಪ್ರೀತಿ. ಸೊ ಒಬ್ಬ ಸುಪಾರಿ ಕಿಲ್ಲರ್ನ ಹೆಂಗ್ ಚೇಂಜ್ ಮಾಡುತ್ತೆ, ನನ್ನೊಂದು ಪಾರ್ಟ್ ಅಷ್ಟೇ, ನನ್ನೊಂದು ಇಡೀ ಮೂವಿಯಲ್ಲಿ ನನ್ನೊಂದು ಚಿಕ್ಕ ಪಾರ್ಟ್ ಬರುತ್ತೆ, ನಾನು ಹೆಂಗ್ ಚೇಂಜ್ ಆಗ್ತೀನಿ, ಸೊ ನನ್ನ ಎಥಿಕ್ಸ್ ಹೆಂಗಿರುತ್ತೆ, ಇದನ್ನು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಶಂಕರ್ ಸರ್. ಆ್ಯಂಡ್ ಈ ಮೂವಿ ನನಗೊಂದು ದೊಡ್ಡ ಗಿಫ್ಟ್ ಕೊಟ್ಟಿದೆ. ಅದೇನಂತಂದ್ರೆ, ಇದರ ರೀ ರೆಕಾರ್ಡಿಂಗ್ ಎಲ್ಲ ಮಾಡಿದ್ದು ನಮ್ಮ ಹಂಸಲೇಖ ಸರ್. ಆ ಕೆಲಸ ಆಗ್ಬೇಕಾದ್ರೆ ಅವರಿಗೆ ನನ್ನ ಪರ್ಫಾರ್ಮೆನ್ಸ್ ತುಂಬಾನೇ ಇಷ್ಟ ಆಗಿ ಶಂಕರ್ ಸರ್ ಹತ್ರ ಫೋನ್ ಮಾಡಿಸಿ ಆಫೀಸಿಗೆ ಬರೋಕ್ಕೆ ಹೇಳಿ ನನಗೆ ಒಂದು ನನ್ಗೆ ಸಿಕ್ಕಿ ಒಳ್ಳೆ ಬ್ಲೆಸ್ ಮಾಡಿದ್ರು. ಅಷ್ಟೇ ಅಲ್ಲದೆ ಅವರಿಗೆ ಒಂದು ಮೂವಿ ಮಾಡ್ತಿದ್ದಾರೆ, ಆ ಮೂವಿಯಲ್ಲಿ ನನ್ನನ್ನು ಕಾಸ್ಟ್ ಮಾಡಿ, ನನ್ನನ್ನು ಇತ್ತೀಚೆಗೆ ಒಂದು ವಾರದ ಹಿಂದೆ ವಾಪಸ್ ಕರೆದು ಕಾಸ್ಟ್ ಮಾಡಿದ್ರು. ಸೊ ಸ್ವಲ್ಪ ಲುಕ್ ಎಲ್ಲ ಈಗ ಸ್ವಲ್ಪ ಪ್ರಾಬ್ಲಮ್ ಇದೆ, ಯಾಕೆ ನಾವು ಒಂದು 3-4 ಮೂವಿ ಕಮಿಟ್ ಆಗಿರ್ತೀವಿ, ಅವ್ರಿಗೆ ಹೆಂಗ್ ಬೇಕಂಗೆ ಅದು ಆಗುತ್ತೆ ಇಲ್ಲ ಗೊತ್ತಿಲ್ಲ. ಬಟ್ ಆ ಬ್ಲೆಸ್ಸಿಂಗ್ಸ್ ಆವತ್ತಿಂದ ಸುಮಾರು 4-5 ವರ್ಷದಿಂದ ಇವತ್ತಿಗೂ ನೆನಪಲ್ಲಿ ಇಟ್ಕೊಂಡು ಅವ್ರನ್ನ ಕಾಸ್ಟ್ ಮಾಡಿದ್ದಾರೆ. ಆ ದೊಡ್ಡ ಗಿಫ್ಟ್ ನಂಗೆ ಈ ಮೂವಿಯಿಂದ ಸಿಕ್ಕಿದ್ದು. ತುಂಬ ಒಳ್ಳೆ ಕಂಟೆಂಟ್ ಇದೆ ಮೂವಿ, ನಾವೆಲ್ಲರೂ ಈ ಮೂವಿನ ನೋಡಿದ್ದೀವಿ. ಒಳ್ಳೆ ಮೇಕಿಂಗ್ ಇದೆ ಮತ್ತು ತುಂಬ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಕೆಲಸ ಮಾಡಿದ್ದಾರೆ. ಕಲೆ ಸರ್ ಆಗಿರ್ಬೋದು, ಧನಂಜಯ ಸರ್ ಆಗಿರ್ಬೋದು, ಕ್ಯಾಮರಾಮ್ಯಾನ್ ಆಗಿರ್ಬೋದು, ಒಂದು ದೊಡ್ಡ ಟೆಕ್ನಿಷಿಯನ್ ಟೀಮ್ ಇರುವಂಥ ನಮ್ಮ ಸುದರ್ಶನ್ ಅವರು ಇದ್ದಾರೆ, DOP ಅವರು. ಸೊ ತುಂಬ ಟೆಕ್ನಿಷಿಯನ್ಸ್ ಅಲ್ಲಿ ತುಂಬ ಚೆನ್ನಾಗಿದ್ದಾರೆ, ಒಳ್ಳೊಳ್ಳೆ ಆ್ಯಕ್ಟರ್ಸ್ ಇದ್ದಾರೆ, ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ ಎಲ್ಲರೂ. ಪ್ರಸನ್ನ ಆಗಿರ್ಬೋದು, ಸುಜಿತ್ ಆಗಿರ್ಬೋದು, ಹೆಸರು ಮರ್ತು ಬಿಡ್ತೀನಿ, ನಿಷ್ಕಲ್ ಆಗಿರ್ಬೋದು, ಎಲ್ರೂ ಒಂದು ಒಳ್ಳೆ ಅಟೆಂಪ್ಟ್, ಒಂದು ನಾವೆಲ್ಲ ಜೋಶಾಗಿ ಕೆಲಸ ಮಾಡಿದಂಥ ಮೂವಿ SoulMates ಪರಿಸರ ಪ್ರೇಮಿ ಇದೇ 19ನೇ ತಾರೀಕು ಬರ್ತಾ ಇದೆ. ನಾವೆಲ್ಲರೂ ಥಿಯೇಟರ್ಗೆ ಬರ್ತೀವಿ. ಕನ್ನಡ ಮೂವಿನ ಥಿಯೇಟ್ರಲ್ಲೇ ನೋಡಿ. ಮೊನ್ನೆ 12 ತಾರೀಕಿಗೆ ಸುಮಾರು 12 ಮೂವಿ ರಿಲೀಸ್ ಆಗ್ಬಿಟ್ಟು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿತ್ತು. ಆ ಪ್ರಾಬ್ಲಮ್ ಯಾರಿಗೂ ಆಗೋದು ಬೇಡ, ಸ್ವಲ್ಪ ಕಮ್ಮಿ ಮೂವೀಸ್ ಬಂದು ಎಲ್ರಿಗೂ ಥಿಯೇಟರ್ ಸಿಗುವಂಗಾಗಲಿ. So thank you, thank you very much.
So ಈ ಸಿನಿಮಾ ಶುರುವಾದಾಗಲೂ ಅಷ್ಟೇ, ಶಂಕರ್ ಸರ್ ಬಗ್ಗೆ ನಾನು ಹಿಂದೆ ಕೂಡ ಹೇಳಿದೆ.
ಆಡಿಷನ್ ಮಾಡಿ ಒಂದು ನೀಟಾಗಿರೋ ಒಂದು ಪ್ರೊಸೆಸ್ ಮಾಡಿಬಿಟ್ಟು ಎಲ್ಲರನ್ನೂ ಕಾಸ್ಟ್ ಮಾಡಿದರು. ಆ್ಯಂಡ್ ಅವತ್ತಿದ್ದ ಎನರ್ಜಿ ಇವತ್ತು ಕೂಡ ಅವರಿಗೆ ಅದೇ ರೀತಿ ಎನರ್ಜಿ ಇದೆ. ಸಿನಿಮಾ ಬಗ್ಗೆ ಹೆಚ್ಚೇನು ಹೇಳಲ್ಲ. 19ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ದಯವಿಟ್ಟು ಮಾಧ್ಯಮ ಮಿತ್ರರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ವಿಷಯ ಚೆನ್ನಾಗಿ ಮುಟ್ಸಿ ಎಲ್ರಿಗೂ. ಆ್ಯಂಡ್ ಹೆಚ್ಚು ಜನ ಕನ್ನಡ ಸಿನಿಮಾ ನೋಡೋದಕ್ಕೆ ಥಿಯೇಟ್ರಿಗೆ ಬರೋ ಥರ ಆಗಲಿ. Thank you so much.